M L A sir Ramamurthy ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಧಿಕಾರ ಜನಗಳ ಸೇವೆ ಮಾಡೋದಕ್ಕೆ ಇನ್ನೊಂದಷ್ಟು ಒಳ್ಳೆ ಆರೋಗ್ಯ, ಆಯಸ್ಸು, ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಅವರ ಜೊತೆಯಲ್ಲಿ ನಾವು ಯಾವತ್ತೂ ಹಿಂದೆ ಇದ್ದು ಕೆಲಸ ಮಾಡೇ ಮಾಡ್ತೀವಿ, ಆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಇಷ್ಟಪಡ್ತೇನೆ. ಜಯನಗರ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಒಳ್ಳೆ ಕೆಲಸಗಳಾಗಬೇಕು, ಕಷ್ಟದಲ್ಲಿದ್ದಂತಹ ಜನಕ್ಕೆ ನಾವು ಸ್ಪಂದಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದೇ ರೀತಿಯಾಗಿ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ, ಅವ್ರ ಜೊತೆಯಲ್ಲಿ ಸಹ ನಾವು ಮಾಡ್ತೀವಿ. ಸರ್ಗೆ, M L A sir Ramamurthy ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯಸ್ಸು, ಆರೋಗ್ಯ, ಅಧಿಕಾರ, ಆದರೆ ಜನಗಳ ಸೇವೆ ಮಾಡೋದಕ್ಕೆ ಇನ್ನೊಂದಷ್ಟು ಒಳ್ಳೆ ಆರೋಗ್ಯ, ಆಯಸ್ಸು, ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಅವರ ಜೊತೆಯಲ್ಲಿ ನಾವು ಯಾವತ್ತೂ ಹಿಂದೆ ಇದ್ದು ಹೆಣ್ಣು ಕೆಲಸ ಮಾಡೇ ಮಾಡ್ತೀವಿ, ಆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಇಷ್ಟಪಡ್ತೇನೆ. ಇವತ್ತು ಅಂತಲ್ಲ, ವಿಜಯ್ ಕುಮಾರ್ ಇದ್ದಾಗ್ಲಿಂದನೂ ಸಹ ಅವರ ಮಾರ್ಗದರ್ಶನದಲ್ಲೇ ಎಲ್ಲರೂ ಸಹ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಕೆಲಸನ. ಅವರ ಜೊತೆಯಲ್ಲೇ ಇವರು ಒಂಥರ ಬೆಳೆದಂಥವ್ರು ಇವರು. ಹಾಗಾಗಿ ಅವರು ಏನು ಹಾಕೊಟ್ಟಿದ್ದ ದಾರಿಯಲ್ಲೇ ಇವರು ನಡೀತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ನಿಮಗೆಲ್ಲ ನಾವೇನು ಹೇಳುವಂಥದ್ದಿಲ್ಲ, ಏನೇನು ಕೆಲಸ ಮಾಡಿದ್ದಾರೆ ಬಂದು ಆರು ತಿಂಗಳಲ್ಲಿ ಅನ್ನೋದು ನಿಮಗೆ ಗೊತ್ತಿದೆ. ಅದೇ ರೀತಿಯಾಗಲಿ ಮುಂದುವರ್ಸ್ಕೊಂಡು ಹೋಗಲಿ. ಜಯನಗರ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಒಳ್ಳೆ ಕೆಲಸಗಳಾಗಬೇಕು, ಕಷ್ಟದಲ್ಲಿದ್ದ ಕಷ್ಟದಲ್ಲಿದ್ದಂತಹ ಜನಕ್ಕೆ ನಾವು ಸ್ಪಂದಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದೇ ರೀತಿಯಾಗಿ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ, ಅವ್ರ ಜೊತೆಯಲ್ಲಿ ಸಹ ನಾವು ಮಾಡ್ತೀವಿ ಕೆಲಸನ. ನಮ್ಮ ಜೊತೆಯಲ್ಲಿ ಎಲ್ಲ ಕಾರ್ಪೊರೇಟರ್ಗಳು ಸಹ ಅವತ್ತು ಹೇಗೆ ಇದ್ದಾರೋ ಇವತ್ತು ಹಾಗೆ ಇದ್ದಾರೆ, ನಮ್ಮ ಜೊತೆಯಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ಅದೊಂಥರ ನಮಗೆ ಖುಷಿ ಕೊಡುವಂಥ ವಿಚಾರ. ಹಾಗಾಗಿ ಇವತ್ತು ಸಹ ಎಲ್ಲರೂ ಬಂದಿದ್ರು. ಹಾಗಾಗಿ ಸೀನಿಯರ್ ಅವ್ರ ಜೊತೆಯಲ್ಲಿ ಅವರು ಕಾರ್ಪೊರೇಟರ್ ಆದಾಗ ಅವ್ರ ಜೊತೆಯಲ್ಲಿ ಎಲ್ಲ ಕಾರ್ಪೊರೇಟರ್ ಆದಂತಹ ಮೋಹನ್ ರಾಜು, ಉಮೇಶ್ ಶೆಟ್ಟಿ, ಸೋಮಶೇಖರ್ ಅವರೆಲ್ಲರೂ ಸಹ ಬಂದಿದ್ರು. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಜಯನಗರ ಕ್ಷೇತ್ರ ಏನು ಅಭಿವೃದ್ಧಿ ಆಗಬೇಕು ಅಂತ ಇವರ ಅವ್ರ ಕನಸು ಏನಿದೆಯೋ ಅದನ್ನು ಮಾಡೋದಕ್ಕೆ ಎಲ್ಲರೂ ಸಹ ನಾವು ಒಟ್ಟಾಗಿ ಇರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈ ಬಾರಿ ಪ್ರತಿ ವರ್ಷ ಒಂದು ಬರ್ತ್ಡೇ ಆಗ್ತಿತ್ತು, ಆದರೆ ಈ ಬಾರಿ ಜನ ಎಲ್ಲ ಆಯ್ಕೆ ಮಾಡಿ ಒಂದು ಶಾಸಕರ ಸ್ಥಾನ ಕೊಟ್ಟಿದ್ದಾರೆ. ಏನು ಅನಿಸಿದೆ ಮೇಡಮ್ ತಮಗೆ?
ಇದೊಂಥರ ಸುಲಭವಾಗಿ ತಗೊಳ್ಳುವಂಥದ್ದು ಸ್ಥಾನ ಅಲ್ಲ ಇದು. ಕಷ್ಟದಲ್ಲಿ ಕಷ್ಟಪಟ್ಟು ತಗೊಳ್ಳುವಂಥ ಸ್ಥಾನ ಇದು. ಅದು ನಮಗೆ ದೇವರ ಆಶೀರ್ವಾದ ಮಾಡಿದ್ದಾನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ದೇವರ ಆಶೀರ್ವಾದ ನಮಗೆ ಚೆನ್ನಾಗಿದೆ, ಜನಗಳ ಆಶೀರ್ವಾದನೂ ತುಂಬ ಚೆನ್ನಾಗಿರುವ ಹೊತ್ತಿಗೆ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಇದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾರೆ ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ. ಏನಂದರೆ ವಿದ್ಯಾಭ್ಯಾಸಕ್ಕೆ ನಾವು ಮೊದಲು ಆದ್ಯತೆ ಕೊಡ್ತೀವಿ. ಮಹಿಳೆಯರು ಕಷ್ಟದಲ್ಲಿದ್ದಾಗ ಅವ್ರಿಗೆ ಮೊದಲು ಆದ್ಯತೆ ಕೊಟ್ಟು ಕೆಲಸ ಮಾಡಿ ಅಂತ ಹೇಳ್ತೀವಿ. ಅದರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ.
Thank you madam.